ಪಕ್ಕದ ಲೇಔಟ್ ಅಸೋಸಿಯೇಷನ್ ಆಫೀಸ್ ಬೇರರ್ಸು ಬಂದಿದ್ದಾರೆ. ಒಂದು ದಿನ ರಾತ್ರಿ ಏಕಾಏಕಿ ಒನ್ ವೇ ಮಾಡಿಬಿಟ್ರು ಮೇಡಮ್. ಗಂಗಮ್ಮ ಸರ್ಕಲ್ನ ಒನ್ ವೇ ಮಾಡಿದ್ರು. ಆ ಮಾಡಿದ್ದಿಂದ ಸಾವಿರಾರು ಮಕ್ಕಳಿಗೆ ತೊಂದರೆ ಆಗ್ತಾ ಇದೆ. ವಿದ್ಯಾರಣ್ಯಪುರದಿಂದ ಗಂಗಮ್ಮ ಸರ್ಕಲ್ ಪಾಸಾಗಿ ಫಾತಿಮಾ ಸ್ಕೂಲ್ ಹೋಗಬೇಕು. ಅದ್ರ ಪಕ್ಕದಲ್ಲಿ ಕೇಂದ್ರೀಯ ವಿದ್ಯಾಲಯ ಇದೆ. ಅದರಿಂದ ಆಚೆ ಹೋದರೆ ಕಮ್ಮೂರಿನಲ್ಲಿ ಒಂದು ಎರಡು ಸ್ಕೂಲ್ಗಳಿದೆ. ಬೆಳಗ್ಗೆ ಎಲ್ಲ 7 ಗಂಟೆಗೆ ಬಿಟ್ಟರೆ ಅಟ್ಲೀಸ್ಟ್ 8 ಓ ಕ್ಲಾಕ್ ರೀಚ್ ಆಗ್ತಾ ಇದ್ರು ಮಕ್ಕಳು. ಈಗ ಏನು ಮಾಡಿದ್ದಾರೆ ಇವರು, ಇಲ್ಲಿಂದ ಹೋಗೋದನ್ನ ಬಂದ್ ಮಾಡಿಬಿಟ್ಟಿದ್ದಾರೆ. ಆ ಬಂದ್ ಮಾಡಿರೋದ್ರಿಂದ ಗಂಗಮ್ಮ ಸರ್ಕಲ್ ನಾವು ರೀಚ್ ಆಗೋದಿಲ್ಲ, ರೈಟ್ ತಗೋಬೇಕು. That's a resident, totally residents area. ಅಲ್ಲಿ ವೆಹಿಕಲ್ಸ್ ಹೋದರೆ ಅಲ್ಲಿ ಜಾಮ್ ಆಗ್ತಾ ಇದೆ. ಅಲ್ಲಿಂದ ಮತ್ತೆ ನಾವು ಲೆಫ್ಟ್ ತಗೊಂಡು ಮತ್ತೆ ಗಂಗಮ್ಮ ಸರ್ಕಲ್ ಬರಬೇಕಂದ್ರೆ ಆಗೋದಿಲ್ಲ, ತುಂಬ ಹೆವಿ ಟ್ರಾಫಿಕ್. ಮತ್ತೆ ಈ ಲೆಫ್ಟ್ ಬಂದರೆ ಅಲ್ಲಿ ಒಂದು ಬೆಂಗಾಲ್ ಸ್ವೀಟ್ಸ್ ಅಂತಿದೆ, ಅಲ್ಲಿ ಬಂದು ಮತ್ತೆ ನಾವು ರೈಟ್ ತಗೋಬೇಕು ಗಂಗಮ್ಮ ಸರ್ಕಲ್. ಹೀಗಾಗಿ ಸಾಕಷ್ಟು ತೊಂದರೆ ಜನರು ಅನುಭವಿಸ್ತಾ ಇದ್ದಾರೆ ಮೇಡಮ್. ನಾವು ಹಿಂದೆ ಹಿಂದೆ ಸರ್ಕಲ್ ಇನ್ಸ್ಪೆಕ್ಟರ್ಗೂ ಭೇಟಿ ಮಾಡಿದ್ವಿ, ನಾವು ಪ್ರೊಟೆಸ್ಟ್ ಮಾಡಿದ್ವಿ, ಹಿಂದೆ DCP ಅವ್ರಿಗೂ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವ್ರು ಹೇಳ್ತಾ ಇದ್ರು, ಇಲ್ಲ ಅದು ಬರೀ ಟೆಸ್ಟು ಟೆಸ್ಟು ಟೆಸ್ಟು, ನಾವು ಒಂದು ವಾರ ಆದ್ಮೇಲೆ ತೆಗಿತೀವಿ ಅಂತ. ಬಟ್ ಅದು ತೆಗ್ದೇ ಇಲ್ಲ ಮೇಡಮ್. ಭಾಳ ಕಷ್ಟ ಆಗ್ತಾ ಇದೆ, ಮಕ್ಕಳಿಗೆ ತುಂಬ ಕಷ್ಟ ಆಗ್ತಾ ಇದೆ. ಈಗ ನಾವು ಒಂದು ಒನ್ ವೇ ಮಾಡೋದು ಎಲ್ಲ ಜನಗಳಿಗೆ ಉಪಯೋಗ ಆಗಬೇಕು ಅಂತ. ಈಗ ನಾವೆಲ್ಲ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಅವರೇ ಬಂದಿರೋದು ಮೇಡಮ್, ತುಂಬ ಕಷ್ಟ ಆಗ್ತಾ ಇದೆ.
ಖಂಡಿತ ಇದನ್ನ ಈ ನೋಟಿಫಿಕೇಶನ್ ಆಗಿದೆ ನೋಡಬೇಕು. ಒನ್ ವೇ ಸುಮ್ಮನೆ ಏಕಾಏಕಿ ಮಾಡೋಕ್ಕಾಗಲ್ಲ, ನೋಟಿಫಿಕೇಶನ್ ಆಗಿರುತ್ತೆ
ಅಲ್ಲ, but there should be some reason ಅಲ್ವಾ ಮೇಡಮ್ ನೋಟಿಫಿಕೇಶನ್ಗೆ?
ಅದು.
ಯಾತಕ್ಕೋಸ್ಕರ ಇದು ಮಾಡಿದ್ದಾರೆ ಅನ್ನೋದು ನಮಗೆ ಗೊತ್ತಾಗಬೇಕಲ್ವಾ?
There was a traffic signal there.
Hmm
So the vehicles were all going on the traffic signal only.
Hmm
But now of late, what they have done is they have put it in front of St. Mary's Church Road, and thereby there's a lot of traffic jam.
hmm.
So we senior citizens find it very difficult even to cross or even to take out our own vehicle. And even during the peak hours when the children going to school, it's very, very difficult, ma'am. Chances of accidents are a lot there. And even ambulance is not able to come there. Church is also there, and it's a school zone area. St. Mary's School is.
C, ಹಿಂದೆ ನೋಟಿಫಿಕೇಶನ್ ಮಾಡುವಾಗ ಬೇರೆ ಏನೋ ಕಾರಣ ಇರುತ್ತೆ, ಅದಕ್ಕೆ ನೋಟಿಫಿಕೇಶನ್ ಕಳಿಸಿರ್ತಾರೆ. ಈಗ ನೀವೇನಾದ್ರೂ ರೆಪ್ರೆಸೆಂಟೇಷನ್ ತಂದಿದ್ರ ರಿಗಾರ್ಡಿಂಗ್ that? ತಂದಿದ್ರೆ ಕೊಡಿ. ನಾವು ಅದನ್ನು ಡಿನೋಟಿಫೈ ಮಾಡಿಸ್ಬೇಕಾಗತ್ತೆ. ನಾನು ಜಾಯಿಂಟ್ ಸಿಪಿಗೆ ಮಾತಾಡ್ಬಿಟ್ಟು ನೋಡೋಣ, ಆದರೆ we will consider it.
20 feet road, madam. Actually ಆ ರೋಡ್ ಇರೋದೆಲ್ಲ 20 ಫೀಟ್ ರೋಡು. ಎರಡು ಕಡೆ ಎರಡೆರಡು ಅಡಿ ಟ್ರೈನ್ ಬಿಟ್ಟಿದ್ದಾರೆ.
ಹ್ಞೂ.
ಬ್ಯಾಲೆನ್ಸ್ 16 15 ಫೀಟೇ ಬರೋದು. ನಮ್ಮ ಸ್ಕೂಟರ್ ಆಚೆ ನಿಲ್ಸಿದ್ರೆ ತೆಗೀರಿ ಅಂತಾರೆ. ಯಾಕಂದ್ರೆ ಮೈನ್ ರೋಡ್ ಅಲ್ಲಿ ಹೋಗೋ ಟ್ರಾಫಿಕ್ ಎಲ್ಲ ರೆಸಿಡೆನ್ಷಿಯಲ್ ಮೇಲೆ ಬರುತ್ತೆ. ಒಂದು ಸ್ಕೂಟರ್ ನಿಲ್ಸಕ್ಕಾಗಲ್ಲ.
ರೆಸಿಡೆನ್ಸ್ ಇಂದ ಮೇನ್ ರೋಡ್ ಹೋಗ್ಬೇಕಾದ್ರೆ.
ಅವ್ರು
ನಗರ ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಾವು ಜನಸಂಪರ್ಕ ಸಭೆ ಆಯೋಜಿಸಿದ್ದು. ಈ ಸಂಬಂಧ ಅನೇಕ ಸಾರ್ವಜನಿಕರಲ್ಲಿ ನಾವು ಅವರ ಅಹವಾಲುಗಳನ್ನು ಸ್ವೀಕರಿಸಿರ್ತೇವೆ ಹಾಗೂ ಒಂದು ರೀತಿ ಓಪನ್ ಇಂಟ್ರಾಕ್ಷನ್ ಕೂಡ ನಡೆದಿರ್ತದೆ. ಸಾರ್ವಜನಿಕರು ಅವರ ಒಂದು ಅಹವಾಲು ಹೇಳಿರ್ತೀವಿ, ನಾವು ನಮ್ಮ ಕಡೆಯಿಂದ ನಮ್ಮ ಏನು ಸಲಹೆ ಸೂಚನೆಗಳೈತೆ ಅದನ್ನು ಹೇಳಿದ್ದೀವಿ. ಸಾರ್ವಜನಿಕರಲ್ಲಿ ನಮ್ಮ ಒಂದು ಮನವಿ ಏನಂದರೆ, ಟ್ರಾಫಿಕ್ ರೂಲ್ಸ್ನ ಭಾಳ ನಿಷ್ಠೆಯಿಂದ ಫಾಲೋ ಮಾಡಬೇಕು. ಯಾಕಂದರೆ ಬೆಂಗಳೂರು ನಗರದಲ್ಲಿ ಬಹುಮುಖ್ಯವಾಗಿ ಕಾಡ್ತಾ ಇರೋ ತೊಂದರೆ ಅಂದರೆ ಟ್ರಾಫಿಕ್ ತೊಂದರೆಗಳು. ಇದು ನಮ್ಮ ಸಾರ್ವಜನಿಕರ ಕೈಗಳಲ್ಲೇ ಇರುತ್ತೆ. ನಾವು ಯಾವ ರೀತಿ ರೋಡ್ ಮೇಲೆ ನಾವು ನಡ್ಕೋತೀವಿ, ಆ ರೀತಿ ಟ್ರಾಫಿಕ್ ನಡೀತದೆ. ಸೊ ಇದನ್ನು ನಾವು ನಮ್ಮ ಮನಗಂಡು ಆ ರೀತಿ ನಡ್ಕೋಬೇಕಾಗಿ ಎಲ್ಲರಲ್ಲೂ ವಿನಂತಿಸ್ಕೊಳ್ತೀವಿ. Thank you.
Okay, thank you.